ಹಾವೇರಿ ಗದಗ್ ಲೋಕಸಭಾ ಚುನಾವಣೆ ಬಿಜೆಪಿ ಪಕ್ಷದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಪರ ಮಾಜಿ ಸಚಿವ ಭೈರತಿ ಬಸವರಾಜ್ ಹಾಗೂ ಶಿರಟ್ಟಿ ಶಾಸಕ ಚಂದ್ರು ಲಮಾಣಿ ಮುಂಡರಗಿಯಲ್ಲಿ ಬೃಹತ್ ರೋಡ್ ಶೋ ಮೂಲಕ ಮತಬೇಟೆ. ಕೆಬಿ ಗಣೇಶ್ ದೇವಸ್ಥಾನದಿಂದ ಪಟ್ಟಣದ ಮುಖ್ಯ ಬಜಾರ್ ಮೂಲಕ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೂ ಬೃಹತ್ ರೋಡ್ ಶೋನಲ್ಲಿ ಗಮನ ಸೆಳೆದ ಮಹಿಳಾ ಶಕ್ತಿ. ಡೊಳ್ಳು ಕುಣಿತ ತಮಟೆ ವಾದ್ಯಗಳೊಂದಿಗೆ ಸಾವಿರಾರು ಮಹಿಳೆಯರ ಕೈಯಲ್ಲಿ ಅರಳಿದ ಕಮಲ. ಗ್ಯಾರಂಟಿ ಇಲ್ಲ ವಾರಂಟಿ ಉಜ್ವಲ ಯೋಜನೆಯಿಂದ ರೋಡ್ ಶೋದಲ್ಲಿ ಪ್ರಜ್ವಲಿಸಿದ ಗೃಹಲಕ್ಷ್ಮಿಯರು ಎಂಬಂತೆ ಕಂಡುಬಂದ ಮಹಿಳೆಯರ ರೋಡ್ ಶೋ. ಮುಂಡರಗಿಯಲ್ಲಿ 50,000ಕ್ಕೂ ಅಧಿಕ ಮತಗಳು ಬಸವರಾಜ ಬೊಮ್ಮಾಯಿಗೆ ಗ್ಯಾರಂಟಿ ಎಂದ ಭೈರತಿ ಬಸವರಾಜ್. ಜನರಿಗೆ ಕಾಂಗ್ರೆಸ್ ಮೇಲೆ ಗ್ಯಾರಂಟಿ ಇಲ್ಲದಕ್ಕೆ ಕಾಂಗ್ರೆಸ್ನವರು ಗ್ಯಾರಂಟಿ ನೀಡುತ್ತಿದ್ದಾರೆ, ಆದರೆ ಬಿಜೆಪಿಯಿಂದ ಜನರಿಗೆ ಮೋದಿನೇ ಗ್ಯಾರಂಟಿ ಎಂದು ಶಾಸಕ ಚಂದ್ರು ಲಮಾಣಿ. ರಸ್ತೆಯುದ್ದಕ್ಕೂ ಮಹಿಳೆಯರಿಂದ ಗಮನಿಸಿದ ರೋಡ್ ಶೋ. ಕಂಬಳಿ ಹೊದಿಸಿ ಕುರಿಮರಿ ನೀಡಿ ಭೈರತಿ ಬಸವರಾಜ್ಗೆ ಸನ್ಮಾನಿಸಿದ ಕಾರ್ಯಕರ್ತರು. ಈ ಸಂದರ್ಭದಲ್ಲಿ ಮಾತನಾಡಿದ ಭೈರತಿ ಬಸವರಾಜ್, ದೇಶದ ಭದ್ರತೆಗಾಗಿ ಮೋದಿಯವರು ಬೇಕು. 10 ವರ್ಷಗಳ ಕಾಲ ಹಲವಾರು ಯೋಜನೆಗಳೊಂದಿಗೆ ನಮ್ಮೆಲ್ಲರನ್ನು ಕರೋನಾ ಸಂದರ್ಭದಲ್ಲಿ ಉಚಿತ ಲಸಿಕೆ ನೀಡಿ ಪ್ರಾಣದಾನ ಮಾಡಿದ್ದಾರೆ. ಹಾಗೆ ಹೊಗೆ ಮುಕ್ತ ಭಾರತಕ್ಕಾಗಿ ಉಜ್ವಲ ಯೋಜನೆ, ಪ್ರತಿ ಮನೆಗೂ ಜಲಜೀವನ್ ಯೋಜನೆಯ ಮೂಲಕ ಶುದ್ಧ ನೀರು ನೀಡಿದ್ದಾರೆ. ಹಾಗೆ 500 ವರ್ಷಗಳ ರಾಮ ಮಂದಿರದ ಕನಸನ್ನ ನನಸು ಮಾಡಿದ್ದು ಮೋದಿಯವರು. ಬಸವರಾಜ ಬೊಮ್ಮಾಯಿಯವರು ಕೂಡ ಹಾಲುಮತ ಸಮಾಜದ ಎಸ್ಟಿ ಮೀಸಲಾತಿಯನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದು, ಹಾಲುಮತ ಸಮುದಾಯದವರು ಬಸವರಾಜ ಬೊಮ್ಮಾಯಿಯವರಿಗೆ ಮತ ನೀಡಿ ಹಾವೇರಿ ಕ್ಷೇತ್ರದಲ್ಲಿ 3 ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ಲಿಸುವ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ ಎಂದರು. ಈ ಸಂದರ್ಭದಲ್ಲಿ ಮುಂಡರಗಿ ಮಂಡಲದ ಅಧ್ಯಕ್ಷ ಹೇಮಗಿರೀಶ್ ಹಾವಿನಾಳ, ಕರಿಬಸಪ್ಪ ಹಂಚಿನಾಳ, ಶಿವಕುಮಾರ್ ಗೌಡ ಪಾಟೀಲ್, ರವಿ ದಂಡಿನ್, ಜ್ಯೋತಿ ಹಾನಗಲ್, ಪವಿತ್ರ ಕಲ್ಕೋಟಗರ್, ಸಣ್ಣೀರಪ್ಪ ಹಳಪ್ಪನವರ್, ಲಿಂಗರಾಜ್ ಗೌಡ ಪಾಟೀಲ್, ರವೀಂದ್ರ ಉಪ್ಪಿನ ಬೆಟಗೇರಿ, ಕುಮಾರಸ್ವಾಮಿ ಹಿರೇಮಠ್, ಎಸ್ವಿ ಪಾಟೀಲ್, ಕೊಟ್ರೇಶಪ್ಪ ಅಂಗಡಿ ಮುಂತಾದವರು ರೋಡ್ ಶೋಗೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳ ಬಿಜೆಪಿ ಕಾರ್ಯಕರ್ತರು, ಮುಖಂಡರು, ಯುವಕರು, ಮಹಿಳೆಯರು ಭಾಗವಹಿಸಿದ್ದರು.
ಕುಮಾರಸ್ವಾಮಿ ಹಿರೇಮಠ ಅವರನ್ನ, ರವಿ ಉಪ್ಪಿನ ಬೆಟಗೇರಿ ಅವರನ್ನ, ಸಣ್ಣೀರಪ್ಪ ಹಳ್ಳಿಯಪ್ಪನವರನ್ನ, ಶಿವಪ್ರಕಾಶ್ ಮಹಾಜನ್ ಶೆಟ್ಟರ್ ಅವರನ್ನು ಸಹ ಹಾರ್ದಿಕವಾಗಿ ಸ್ವಾಗತ ಕೋರುತ್ತಾ, ಈಗ ನಿಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮ ಕೆಆರ್ ಪುರಂನ ಜನಪ್ರಿಯ 4 ಬಾರಿ ಶಾಸಕರು, ಮಾಜಿ ಜನಪ್ರಿಯ ನಗರಾಭಿವೃದ್ಧಿ ಸಚಿವರು, ನಮ್ಮ ರಾಜ್ಯದ ಕುರುಬ ಸಮಾಜದ ಮುಖಂಡರು, ಜನಪ್ರಿಯ ನಾಯಕರಾದಂತಹ ಭೈರತಿ ಬಸವರಾಜ್ ಸಾಹೇಬರು ಮಾತನಾಡಲಿದ್ದಾರೆ.
ದೇಶದ ಭದ್ರತೆ ಬಹಳ ಮುಖ್ಯ, ದೇಶದ ಅಭಿವೃದ್ಧಿ ಬಹಳ ಮುಖ್ಯ. ಈ ದೇಶದ ಅಭಿವೃದ್ಧಿಯನ್ನ 10 ವರ್ಷಗಳಿಂದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಇವತ್ತು ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಷಯ. ಇವತ್ತೆಲ್ಲ ನಾವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ಜೀವಂತವಾಗಿ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ, ನನ್ನೆಲ್ಲ ಅಕ್ಕ ತಂಗಿಯರಿಗೆ, ತಾಯಂದರಿಗೆ ಲಸಿಕೆಯನ್ನು ಕೊಡದೆ ಹೋಗಿದ್ರೆ ನಾವೆಲ್ಲರೂ ಕೂಡ ಜೀವವನ್ನು ಕಳ್ಕೊಳ್ಬೇಕಾಗಿತ್ತು. ಆದ್ರೆ ಅವರು ಲಸಿಕೆಯನ್ನು ಕೊಟ್ಟು ಇವತ್ತು ನಮ್ಮ ಪ್ರಾಣದಾನವನ್ನು ಮಾಡಿದ್ದಾರೆ. ಇವತ್ತು ಅವರಿಗೆ ಒಂದು ಅವಕಾಶ, ಋಣ ತೀರಿಸುವಂತ ಒಂದು ಅವಕಾಶ ಬಂದಿದೆ. ಅವರಿಗೆ ಒಂದು ಓಟ್ ಹಾಕುವ ಮುಖೇನ ಋಣವನ್ನು ತೀರಿಸುವಂತ ಕೆಲಸ ನನ್ನೆಲ್ಲ ಅಕ್ಕ ತಂಗಿಯರು, ನನ್ನೆಲ್ಲ ಅಣ್ಣ ತಮ್ಮರು, ಈ ಸಮಾಜದ ಎಲ್ಲ ಮುಖಂಡರು ಮಾಡ್ಬೇಕಂತೇಳಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ಇವತ್ತು ಸುಮಾರು 84 ಕೋಟಿ ಜನಕ್ಕೆ ಇವತ್ತು ಹಸಿದು ಮಲಗಬಾರ್ದು, ಅವರೆಲ್ಲರೂ ಕೂಡ ಹಸಿದು ಮಲಗಿ ಬಡತನದಿಂದ ನೀಗಾಗಬೇಕಂತೇಳಿ 5 ಕೆಜಿ ಅಕ್ಕಿಯನ್ನು ಇವತ್ತು ಆ ಕೋವಿಡ್ ಬಂದ ದಿನದಿಂದ ಹಿಡಿದು ಇವತ್ತವರೆಗೂ ಕೂಡ ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅದು ನಮ್ಮ ಅಕ್ಕಿ ನಮ್ಮ ಅಕ್ಕಿ ಅಂತೇಳಿ ಇವರು ಬರೀ ಸುಳ್ಳನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರದ ಅಕ್ಕಿ. ಹಾಗಾಗಿ ಇನ್ನೂ ಅನೇಕ ಜನಪರ ಯೋಜನೆಗಳು ಇವತ್ತು 5.5 ವರ್ಷಗಳಿಂದ ಆಗ್ತಾರೆ. ಈ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ ಅಲ್ಲ, ಇಡೀ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಇವತ್ತು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಅನುಭವಿಗಳಿದ್ದಾರೆ, ನೀರಾವರಿ ಸಚಿವರಾಗಿದ್ರು. ಈ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರಕ್ಕೆ ಹಲವು ನೀರಾವರಿ ಯೋಜನೆಗಳನ್ನು ಆ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಅವರು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಕೂಡ ಇದೆ. ನಾನು ಕೂಡ ಚುನಾವಣೆ ಆದ್ಮೇಲೆ ಬೊಮ್ಮಾಯಿ ಗೆದ್ದ ಮೇಲೆ ಮತ್ತೆ ನಾನು ಈ ಮುಂಡರಗಿಗೆ ಬರ್ತೇನೆ. ನಿಮಗೆ ಧನ್ಯವಾದಗಳು ಹೇಳಲಿಕ್ಕೆ ನಾವೆಲ್ಲ ಬರ್ತೇವೆ, ನಿಮಗೆ ಅಭಿನಂದನೆ ಹೇಳಲಿಕ್ಕೆ ನಾವು ಬರ್ತೇವೆ. ನೀವೆಲ್ಲರೂ ಕೂಡ ಇನ್ನು ಕೇವಲ 5 ದಿವಸಗಳ ಕಾಲ ಮಾತ್ರ ಇದೆ. 5 ದಿವಸಗಳಲ್ಲಿ ಈ ಮುಂಡರಗಿ ಸುತ್ತಮುತ್ತಲ ಗ್ರಾಮ ಪಂಚಾಯತ್ಗಳು ಮತ್ತೆ ನಮ್ಮ ಮುಂಡರಗಿ ಪುರಸಭೆ, ನಗರಸಭೆ, ಪುರಸಭೆ ಅಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದಾರೆ. 16 ಸದಸ್ಯರಿದ್ದಾರೆ.
ತಾವೆಲ್ಲರೂ ಕೂಡ ಮನೆ ಮನೆಗೆ ತೆರಳಿ ನಮ್ಮ ಅಕ್ಕ ತಂಗಿಯರಿಗೆ ಮನವೊಲಿಸಿ ಈ ಗ್ಯಾರಂಟಿಗಳು ಸುಳ್ಳು ಗ್ಯಾರಂಟಿಗಳು, ಅದನ್ನ ಯಾರು ಕೂಡ ನಂಬೇಡಿ. ಈಗ 7 ರೂಪಾಯಿ ತಮ್ಮ ಕರೆಂಟ್, 4 ರೂಪಾಯಿ ಯೂನಿಟ್ ಎಷ್ಟು ಮಾಡಿದ್ದಾರೆ ಇವರು? 7 ರೂಪಾಯಿ ಮಾಡಿದ್ದಾರೆ. 3 ರೂಪಾಯಿ ಯಾರ ತಲೆ ಮೇಲೆ ಹಾಕಿದ್ರು? ನಮ್ಮ ತಲೆ ಮೇಲೆ ಹಾಕಿದ್ರು, ಅದು ಫ್ರೀ ಅಂತ ಹೇಳಿದ್ರು. ಅದೇ ರೀತಿ ಆ ಅಕ್ಕಂದಿಗೆ 2000 ಕೊಡ್ತೀನಿ ಅಂತ ಹೇಳಿದ್ರೆ ಸಾಯಂಕಾಲ ಜೊತೆ ನನ್ನ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು, ಆ ಅಣ್ಣ ತಮ್ಮಂದ್ರು ಸಾಯಂಕಾಲ ಒಂದು ಜ್ಯೂಸ್ ಕುಡಿಯೋಕೆ ಹೋಗ್ತೀರಾ, ಆ ಜ್ಯೂಸ್ ಮೇಲೆ 30-50 ರೂಪಾಯಿ ಜಾಸ್ತಿ ಮಾಡಿದ್ರು. ಅದನ್ನ ಕಿತ್ತು ಈ ಕೈ ಕೇಳೋದು, ಈ ಕೈ ಕೊಡೋದು, ಈ ರೀತಿಯಾದಂತಹ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ದಯಮಾಡಿ ನಾನು ಎಲ್ಲ ಅಕ್ಕ ತಂಗಿರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ದಯಮಾಡಿ ಆ ಇದಕ್ಕೆ ಹೋಗ್ಕೊಡದೆ ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ಸೀರಿಯಲ್ ನಂಬರ್ 3ಗೆ 7ನೇ ತಾರೀಕು ಬೆಳಿಗ್ಗೆ ತಾವೆಲ್ಲರೂ ಕೂಡ ಮತದಾನ ಮಾಡಬೇಕು ಅಂತ ಹೇಳಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಮೊನ್ನೆ ನಡೆದಂತ 14 ಲೋಕಸಭಾ ಕ್ಷೇತ್ರಗಳಲ್ಲಿ 14ಕ್ಕೂ 14 ಲೋಕಸಭಾ ಕ್ಷೇತ್ರಗಳನ್ನು ನಾವು ಗೆಲ್ತೇವೆ. ಅದು ಯಾಕಂದ್ರೆ ನನಗೆ ಗೊತ್ತಿದೆ, ನಾನು ಎಲ್ಲ ಭಾಗದಲ್ಲಿ ಸಂಚಾರವನ್ನು ಮಾಡಿದ್ದೇನೆ. ಎಲ್ಲ ಜನರ ಉತ್ಸಾಹ, ಜನರು ಬಂದು ಮತಗಟ್ಟೆಯಲ್ಲಿ ನಿಂತು ನಾವೆಲ್ಲ ಕೂಡ ಮೋದಿಯವರಿಗೆ ಓಟ್ ಹಾಕಿದ್ದೇವೆ ಅನ್ನೋ ಮಾತನ್ನ ನಾನು ನೋಡಿರ್ತಕ್ಕಂಥದ್ದು. ಹಾಗಾಗಿ ಮುಂಡರಗಿಯ ಈ ಒಂದು ಜನಸ್ತೋಮವನ್ನು ನೋಡಿದ್ರೆ ಬಸವರಾಜ ಬೊಮ್ಮಾಯಿಯವರು ನಿಜವಾಗಿಯೂ ಕೂಡ 3 ಲಕ್ಷ ಮತಗಳ ಅಂತರದಿಂದ ಖಂಡಿತವಾಗಿ ವಿಜಯಶಾಲಿ ಆಗಿದ್ದಾರೆ ಎಂಬ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಇವತ್ತು ಏನು ಹಾವೇರಿ ಮತ್ತೆ ಗದಗ ಲೋಕಸಭಾ ಅಭ್ಯರ್ಥಿಯಾದಂತ ನಮ್ಮ ನಾಯಕರಾದಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಒಬ್ಬ ಅನುಭವಿ ರಾಜಕಾರಣಿ. ಕಳೆದ 30 ವರ್ಷಗಳಿಂದ ಈ ರಾಜ್ಯದಲ್ಲಿ ತನ್ನದೇ ಆದಂತಹ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ಧೀಮಂತ ನಾಯಕ. ಇವತ್ತು ಈ ಮುಂಡರಗಿ ಈ ಭಾಗದಿಂದ ಅವರ ತಂದೆಯವರನ್ನು ಕೂಡ ತಾವು ಆಶೀರ್ವಾದವನ್ನು ಮಾಡಿದ್ದೀರ. ಅದೇ ರೀತಿ ವಿಧಾನ ಪರಿಷತ್ಗೆ 2 ಬಾರಿ ಈ ಭಾಗದಿಂದ ಅವರನ್ನು ಆಯ್ಕೆ ಮಾಡಿದ್ದೀರ. ಈಗ ನಿಮಗೆ ಒಂದು ಸದಾವಕಾಶ, ನೀವೆಲ್ಲರೂ ಕೂಡ ಸೇರಿ ಇವತ್ತು ಅವರನ್ನ ಮುಂಡರಗಿ ವಿಧಾನಸಭಾ ಕ್ಷೇತ್ರದಿಂದ 50,000ಕ್ಕೂ ಹೆಚ್ಚು ಅಂತರದ ಮತಗಳನ್ನು ಕೊಡುವಂತ ಕೆಲಸವನ್ನ ನನ್ನ ಎಲ್ಲ ಬಂಧುಗಳು, ನನ್ನ ಸಮಾಜ ಹಾಲುಮತ ಸಮಾಜದ ಬಂಧುಗಳು ಎಲ್ಲರೂ ಕೂಡ ಮಾಡ್ಬೇಕಂತ ಹೇಳಿ ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ ಬಂಧುಗಳೇ.